ಆಮೇಲೆ ಬಸ್ನಲ್ಲಿ ಒಂದ್ ನಿಮಿಷ, ಬಸ್ನಲ್ಲಿ ಯಾವ ಹೆಣ್ಮಕ್ಳು ಹೋಗ್ತಾರೆ ಅಲ್ಲಿ ಜಾತಿ ನೋಡಿ ಇದನ್ನ ಕೊಡ್ಲಿಕ್ಕೆ ಆಗಲ್ಲ.
ಕೌಂಟ್ ಬೇಕಲ್ಲ.
ಅರೆ ಬಸ್ನಾಗ ಅಲ್ಲಿ ಜಾತಿ ಜಾತಿ ಹೇಳ್ತಾರ.
ಸರಿ ಇದ್ರ ನೀವು
ಆದ್ರೆ ಏನಪ್ಪಾ it is ಹದಿನೆಂಟು ಪರ್ಸೆಂಟ್ ಜನ ಇದಾರಂತ ಆ ಹಣ ಕೊಟ್ಟಿರ್ತಾರೆ ಹೊರತು ಎಷ್ಟು ಜನ ಪ್ರಯಾಣ ಮಾಡಿದ್ರು ಎಸ್ ಸಿಗಳು, ಎಷ್ಟು ಜನ ಇದನ್ನ ಮಾಡಿದ್ರು ಅಂತ ಗೊತ್ತಾಗಲ್ಲ ಬಸ್ಸಲ್ಲಿ.
ಈಗ
ಬಟ್ ಫುಡ್ ಗ್ರೈನ್ಸ್ ಅಲ್ಲಿ ಗೊತ್ತಾಗ್ಬೋದು.
ಮಾನ್ಯ ಮಾನ್ಯ
ಸರ್ ರಾಯರೆಡ್ಡಿ ಅವರೇ, ನಿಮ್ಮ ನಿಮ್ದೇ ಆಕ್ಟ್ ನಲ್ಲಿ ನಿಮ್ದೇ ಆಕ್ಟ್ ನಲ್ಲಿ ಆ ಶಿವಲಿಂಗೇಗೌಡರು ಬಂದು ಕೂತ್ರು ಸರ್.
ಏ ಎಷ್ಟು ಎತ್ತಿ ಮಾತಾಡ್ತೀರ್ರಿ?
ಒಂದೇ ನಿಮಿಷ, ಒಂದೇ ನಿಮಿಷ.
ಏ ಒಂದ್ ನಿಮಿಷ ಅಂದ್ರೆ ಎಷ್ಟು ನಿಮಿಷ ಮಾತಾಡ್ತೀರಿ?
ನಿಮ್ಮ ರಾಯರೆಡ್ಡಿ ಅವರು ಹೇಳಿದಕ್ಕೆ ನೀವು ಸತ್ಯ ಕೈಯಾಗಿದೆ ಅನ್ನೋ ಕಾರಣಕ್ಕೆ ಬೇಜಾರು ಮಾಡ್ಕೋಬೇಡಿ.
ಕೂತ್ಕೊಳ್ರಿ.
ನೀವು ಇದರಲ್ಲಿ ನಿಮ್ಮ ಆಕ್ಟ್ ನಲ್ಲಿ ಆಕ್ಟ್ ನಲ್ಲಿ ಸೆಕೆಂಡ್ ನಲ್ಲಿ ಬಿ ನಲ್ಲಿ ಏನ್ ಹೇಳ್ತೀರಿ
ಏ ಕುಳ್ಸಪ್ಪ,
ರೀ ಸುನಿಲ್ ಕುಮಾರ್ ಅವರೇ, ದಯವಿಟ್ಟು ಕೀ ಕೂರಿ, ಆಮೇಲೆ ಕ್ಲಾರಿಫಿಕೇಶನ್ ಕೇಳಿ.
ಅಂತ ಕೇಳಿದ್ರೆ ಬಿ ನಲ್ಲಿ ಏನ್ ಹೇಳ್ತೀರಿ ಅಂತ ಕೇಳಿದ್ರೆ ಇಲಾಖೆಯ Clarification sir, ಇಲಾಖೆಯ ಅನುಸೂ ಒಂದ್ ನಿಮಿಷ ಅಧ್ಯಕ್ಷ, ಒಂದೇ ನಿಮಿಷ.
ಹೌದು, ಅವ್ರಿಗೆ ಉತ್ತರ ಉತ್ತರ ಕೊಡಕ್ ಬಿಡಿ. ಉತ್ತರ ಕೊಟ್ಟಾದ್ಮೇಲೆ ಕ್ಲಾರಿಫಿಕೇಶನ್ ಕೇಳಿ.
ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟು ಪ್ರಮಾಣಗಳ ಸೌಲಭ್ಯಗಳ ಜೊತೆಗೆ ನೋಡಲ್ ಇಲಾಖೆಗೆ ಫಲಾನುಭವಿಗಳ ಪಟ್ಟಿಯನ್ನು ಒದಗಿಸಿದ್ದರೆ ಮಾತ್ರ ಈ ಯೋಜನೆಯನ್ನು ರಾಜಸ್ವ ಯೋಜನೆ ಎಂದು ವರ್ಗೀಕರಿಸಬಹುದಾಗಿದೆ ಅಂತೇಳಿ ಆಕ್ಟ್ ನಲ್ಲಿ ಹೇಳ್ತೀರಿ. ಕೊಡಿ ಪಟ್ಟಿ ಹಂಗಾರೆ ಶಕ್ತಿ ಯೋಜನೆಯಲ್ಲಿ ಯಾರು ಎಸ್ ಸಿ ಎಸ್ ಟಿಗಳಿದ್ರು ಅಂತ ಕೊಡಿ.
ಶಕ್ತಿ ಯೋಜನೆಯಲ್ಲಿ ಪಟ್ಟಿ ಕೊಡಕ್ಕೆ ಅಲ್ಲಿ ಹೋಗಿ ಜಾತಿ ಬರ್ಕಣಕ್ ಹಾಕಲ್ಲ.
ನೀವು ಅನ್ನಭಾಗ್ಯದಲ್ಲಿ ಯಾರ್ಯಾರು ಎಸ್ ಸಿ ಎಸ್ ಸಿಗಳಿದ್ದಾರೆ ಅಂತ ಕೊಡಿ. ನೀವು ಆಕ್ಟ್ ನಲ್ಲಿ ಪಟ್ಟಿ ಕೊಡಬೇಕು ಅಂತ ಹೇಳಿ ಈಗ ಪಟ್ಟಿ ಕೊಟ್ಟಿದ್ದೀರಾ ನೀವು?
ಬಸ್ಸಲ್ಲಿ ಬಸ್ಸಲ್ಲಿ ಜಾತಿ ಬರೆಯಕ್ ಆಗಲ್ಲ, ಎಲ್ಲ ಒಟ್ಟಿಗೆ ಹೋಗ್ತಾರೆ ನಡ್ರಿ.
ಹಾಗಾದ್ರೆ ನಿಮ್ ಮೇಲೆ ಕೇಸ್ ಹಾಕ್ಬೇಕು, ಕೇಸ್ ಹಾಕ್ಬೇಕು ಹಂಗಾರೆ ನಿಮ್ ಪ್ರಕಾರ.
ಹಾ, ಎಲ್ಲ ಒಟ್ಟಿಗೆ ಹೋಗ್ತಾರೆ.
ನೀವೇನ್ ಮಾಡ್ತೀರಿ ಇದನ್ನ? ನೀವು ಇದ್ರಲ್ಲಿ ಆಕ್ಟ್ ಅಲ್ಲಿ ಒಂದ್ ಹೇಳ್ತೀರಿ, ಇದ್ರಲ್ಲಿ ಒಂದ್ ಹೇಳ್ತೀರಿ.
ಅಲ್ಲಿ ಹೋಗಿ ಯಾವ್ಯಾವ ನೀನ್ ಯಾವ ಜಾತಿಯರು ಯಾವ ಜಾತಿಯರು ಕೂತಿದ್ದೀರಿ ಅಂತ ಬರ್ಕಣಕ್ ಹಾಕಲ್ಲ.
ಶಿವಲಿಂಗೌಡ, ನೀವು ಸ್ಪೀಕರ್ ಸ್ಥಾನದಲ್ಲಿ ಕೂತೀರಿ.
ಏ ಕೂತ್ಕೊಳ್ರಿ ಕೂತ್ಕೊಳ್ರಿ ಪ್ಲೀಸ್.
ಹ್ಮ್, ಎಲ್ಲ ಒಟ್ಟಿಗೆ ಹೋಗ್ತಾರೆ.
ಈಗ ಮಾನ್ಯ ಅಧ್ಯಕ್ಷರೇ,
ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿರೋ ಎಸ್ ಸಿ ಎಸ್ ಟಿ ಜನಕ್ಕೆ ಅದರ ಅದರ
ನೀವೀಗ ಅಧ್ಯಕ್ಷರದಿರಿ, ನೀವು ಇಂಪಾರ್ಷಿಯಲ್ ಇರಬೇಕು.
ಆಕ್ಟ್ ನಲ್ಲಿ ಯಾಕೆ ಹೇಳಿದ್ರಿ
ಅಪ ಇದು
ಅಲ್ಲ,
ಪಟ್ಟಿ ಕೊಡ್ಬೇಕು
ಸೇರಿದೆ.
ಆ ಸ್ಥಾನದಲ್ಲಿ
ಅಂತ? ಆಕ್ಟ್ ಅಲ್ಲಿ ಹೆಂಗ್ ಹೇಳಿದ್ರಿ
ಹಾ,
ಮಾತ್
ಪಟ್ಟಿ ಕೊಡ್ಬೇಕು ಅಂತ?
ಅದು ಸೇರಿದೆ.
ಆಕ್ಟ್ ಅಲ್ಲಿ ಹೇಳಿದ್ರಿ.
ಅದು ಅವ್ರಿಗೆ ಅನುಕೂಲ ಆಗ್ಲಿ, ಅಲ್ಲಿ ಹೋಗೇ ಹೋಗ್ತಾರೆ. ಅಲ್ಲಿ ಬಸ್ಗೆ ಹೋದಾಗ ನೀನ್ ಯಾವ ಜಾತಿ ನೀನ್ ಯಾವ ಜಾತಿ ಅಂತ ಕೇಳಕ್ ಆಗಲ್ಲ.
ಗೌಡ್ರ ಕುರ್ಚಿ ನೋಡ್ಕೊಳ್ಳಿ. ಆಗಲ್ಲ.
ಕರ್ನಾ ಅದನ್ನ ಮಾಡಕ್ ಆಗೋದಿಲ್ಲ.
ಬಸ್ನಲ್ಲಿ ಕೇಳಕ್ಕಾಗತ್ತೇನೋ ಸುನೀಲ್, ಬಸ್ನಲ್ಲಿ ಕೇಳಕ್ ಆಗಲ್ಲ.
ಒಟ್ಟಾರೆ ಅವರಿಗೆ ಶ್ರೀ ಶಕ್ತಿ ಯೋಜನೆಯಲ್ಲಿ ಆ ಸಮಾಜದ ಹೆಣ್ಮಕ್ಳು ಹೋಗೇ ಹೋಗ್ಯಾರೆ ಹೋಗೇ
ಆದ್ರೆ ಇಷ್ಟು ಜನ ಇಷ್ಟು ಜನ ಪ್ರಯಾಣ ಮಾಡಿರ್ತಾರೆ ಅಂತ ಪೆಟ್
ಅಲ್ಲ,
ಹೋಗ್ಯಾರೆ, ಅವ್ರಿಗೆ
ಮಾಡಿರ್ತಾರೆ.
ಇಲ್ಲಿ ಕುಂತ ಗೌಡ್ರು ಬೇರೆ ಬೇರೆ
ಅನುಕೂಲ ಆಗಿದೆ, ಅವ್ರು ಒಪ್ಕೊಂಡಾರೆ.
ಈಗ ಮಾನ್ಯ ಅಧ್ಯಕ್ಷರೇ, ನಾನು ಈಲ್ಡ್ ಆಗಲ್ಲ ಇನ್ ಮುಂದೆ.
ಗಲಾಟೆ ಮಾಡ್ತಾರೆ.
ಇನ್ ಮುಂದೆ ಈಲ್ಡ ಅವರು
ಯಾರು ಯಾರು ಕೇಳಿದ್ರು ಈಲ್ಡ್
ಶಿವಲಿಂಗ
ಉತ್ತರ ಹೇಳಿ,
ಆಗಲ್ಲ.
ಅಧ್ಯಕ್ಷರೇ, ಅದನ್ನೇ
ಏ
ಉತ್ತರ ಹೇಳಿ ಅಲ್ಲ
ಮುಖ್ಯಮಂತ್ರಿಗಳು
ಈಲ್ಡ್ ಆಗಿಲ್ಲ,
ಅಲ್ಲ
ಹೇಳಿ.
ಕೂತ್ಕೊಳ್ರಿ.
ರೇ ರೇ ಸ್ವಾಮಿ ಹೇಳ್ತಾರೆ ಅವರು ಉತ್ತರ ಹೇಳಿ. ಉತ್ತರ ಹೇಳಾದ್ಮೇಲೆ ಕ್ಲಾರಿಫಿಕೇಶನ್ಗೆ ಟೈಮ್ ಇರುತ್ತೆ.
ನಾ ನಾನು ನಿಮ್ಗೆ ನಿಮ್ಮ ವಿರೋಧ ಪಕ್ಷದ.
ದಯಮಾಡಿ ಎಲ್ಲ ಪಾಯಿಂಟ್ಸ್.